ನಿಷ್ಕ್ರಿಯಗೊಳಿಸ್ಬಿಟ್ಟಿದ್ದಾರೆ ಪಶು ಇಲಾಖೆದವರು ಜಿಲ್ಲೆಯಲ್ಲಿ. ಇವ್ರಿಗೆ ನಾವ್ ಏನಾರ ಹೇಳೋಣ ಮತ್ತೆ ಏನಪ್ಪ ಅಂತಂದ್ರೆ ಇನ್ನೊಬ್ಬರನ್ನ ಯಾರನ್ನ ಇನ್ಫ್ಲೂಯೆನ್ಸ್ ತಗೊಂಬಂದು ಏನಪ್ಪ ಅಂತಂದ್ರೆ ಮತ್ತೆ ಇವ್ರು ಉಳಿಸ್ಕೊಂಡ್ಬಿಡ್ತಾರೆ. ಒಂದು ಉದಾಹರಣೆ ಕೊಡ್ತೀನಿ ಸರ್. ಇವ್ರು ಪಶು ಇಲಾಖೆದವರು ಎಷ್ಟು ಕೋಳಿ ಫಾರ್ಮಿಂಗ್ ಇಲ್ಲಿಗಲ್ ಆಗಿ ಏನಪ್ಪ ಅಂತಂದ್ರೆ ಇವ್ರು ಏನಪ್ಪ ಅಂದ್ರೆ ಕ್ಲಿಯರ್ ಮಾಡಿದ್ದಾರೆ, ಎನ್ ಒ ಸಿ ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಗ್ರಾಮ ಪಂಚಾಯತ್ ಇದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ, ಇಲ್ಲೇ ಇದ್ದಾರೆ ಎಸ್ ಪಿ ಅವರು.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
Chittapur ಮತ್ತು ಗುರುಮಿಟ್ಕಲ್ ಬಾರ್ಡರ್ ಅಲ್ಲಿ ಯಾವ ಅದು ಮೊನ್ನೆ ಇನ್ಸಿಡೆಂಟ್ ಆಯ್ತಲ್ಲ, ಅಚ್ಚೋಲ ಅಚ್ಚೋಲ ತಾಂಡದಲ್ಲಿ ಇನ್ಸಿಡೆಂಟ್ ಆಯ್ತು.
ಸರ್, ಅಚ್ಚೋಲ ಅಚ್ಚೋಲ
ಅವ್ನು ಯಾರೋ ಕೋಳಿ ಫಾರ್ಮ್ ಮಾಡಿದ್ದಾನೆ ಚಿತ್ತಾಪುರ ತಾಲೂಕು ಸರ್ವೆ ನಂಬರ್ ಅಲ್ಲಿ. ಅವನು ಇಲ್ಲಿ ತೆಕ್ಕೊಡ್ದಿದ್ದಾರೆ, ನನ್ನ ಕ್ಷೇತ್ರದಲ್ಲಿ ತೆಕ್ಕೊಡ್ದಿದ್ದಾರೆ ಕೋಳಿ ಫಾರ್ಮ್. ಕೋಳಿ ಫಾರ್ಮ್ ತೆಕ್ಕೊಡೋದು ಸರ್, ಆ ತೆಕ್ಕಿನಲ್ಲಿ ಬಿದ್ದು ಮೂರು ಜನ ತೀರ್ಕೊಂಡ್ರು ಮಕ್ಕಳು ಎರಡು ತಿಂಗಳ ಹಿಂದೆ. ಮೂರು ಜನ ತೆಗ್ದು ಹೊಡೆದು ತಿಳ್ಕೊಂಡ್ಮೇಲೆ ಸರ್ ಏನ್ ಮಾಡ್ಬೇಕು? ಆ ಕೋಳಿ ಫಾರ್ಮ್ ಮೇಲೆ ಅವನ್ನ ಎಫ್ I R ಮಾಡ್ಬೇಕು, ಇವ್ರಿಗೆ ಏನಾದ್ರು ಪರಿಹಾರ ಕೊಡಿಸ್ಬೇಕು. ಈ ತಾಂಡದವ್ರು ಇರ್ತಕ್ಕಂಥವ್ರು ಬಾಂಬೆ, ಪುನಃ, ಹೈದರಾಬಾದ್ದಾಗ ಏನಂದ್ರೆ ಹತ್ತು ಸಾವಿರ ಎಂಟು ಸಾವಿರ ದುಡ್ಡು ಚೆಕ್ ಹೋಗ್ತಕ್ಕಂಥವ್ರು. ಅವ್ರು ಮೂರು ಜನ ಅವ್ರ ಮನೆಗೆ ಇರ್ತಕ್ಕಂಥ ಅವಲಂಬಿತ ಇರ್ತಕ್ಕಂಥ ಮೂರು ಜನ ಮಕ್ಕಳು ಸರ್. ನಾನು ಸ್ವಲ್ಪ ಏನ್ ಗೊತ್ತಾರೆ, ಒಂದು ಹದಿನೈದು ಜನ ತಿಂಗಳಾದ್ಮೇಲೆ ಅವ್ರ ಜನಿಗೆ ಹೋಗಿ ಮಾತಾಡಿಸಿ ಒಂದು ಸಹಾಯ ಮಾಡಿ ಆ ವಿಷಯನ ಸಂಪೂರ್ಣವಾಗಿ ತಿಳ್ಕೊಂಡ್ಮೇಲೆ ನಾನೇ ಖುದ್ದು ಅಲ್ಲಿಂದ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದೆ. ಸರ್, ಯಾರು ಏನ್ ಕೊಡ್ತಾರೆ ಇಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು ಆಮೇಲೆ ಏನ್ ಕೊಡ್ತಾರೆ, ಮೈನಿಂಗ್ದವ್ರು ಏನ್ ಮಾಡಿದ್ರು, ಪಶು ಇಲಾಖೆದವ್ರು ಏನ್ ಮಾಡಿದ್ರಿ, ಪೊಲೀಸರು ಏನ್ ಕೊಡ್ತಾರೆ ಹೋಗಿ ಕೇವಲ ನೀವು ಯಾವ್ದೋ ಒನ್ ಒನ್ ಟು ಯಾವ ಸರ್ ಅದು ಒನ್ ಒನ್ ಟು ಸಸ್ಪೆಕ್ಟೆಡ್ ಅಂತ ಏನೋ ಒಂದು ಎಫ್ ಐ ಆರ್ ಏನೋ ಮಾಡಿದ್ರು ಮೊದಲು. ಆಮೇಲೆ ಏನ್ ನಾವೇ ಹೋಗಿ ಮೈನಿಂಗ್ ಅವರಿಗೆ ಮತ್ತೆ ಅಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ಖುದ್ದು ನಾನೇ ಎಸ್ ಪಿ ಅವ್ರಿಗೆ ಫೋನ್ ಮಾಡಿದ್ಮೇಲೆ ಕಳಿಸಿದ್ರು. ಕಳಿಸಿದ ಮೇಲೆ ಸರ್ ಆವಾಗ ಅವನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಸರ್, ನಾನೊಬ್ಬ ಶಾಸಕ, ನಾನು ಹೋಗಿದ್ದಿಲ್ಲ ಅಂದ್ರೆ ಅವ್ರಿಗೆ ಏನ್ ಪರಿಹಾರ? ನೀವೇನ್ ಮಾಡ್ತೀರಿ? ಇವತ್ತು ಎಷ್ಟೋ ಏನ್ ಕೊಡ್ತಾರೆ ಕೋಳಿ ಫಾರ್ಮ್ಗಳು ಏನ್ ಕೊಡ್ತಾರೆ ಬರ್ತಾ ಇದ್ರೆ ಅಂದ್ರೆ ನಿಮ್ ಸರ್ಕಾರದ ಗೈಡ್ಲೈನ್ಸ್ ಏನಿದೆ ಆ ಗೈಡ್ಲೈನ್ ಪ್ರಕಾರ ಮಾಡಿಕೊಳ್ಳಿ. ಜೀವ ಹೋಗೋದು ಏನಪ್ಪ ಅಂದ್ರೆ ನಾವಿಲ್ಲಿ ಯಾದಗಿರಿಯಾಗಿರೋ ನಮ್ದು ಹೋಗಿಲ್ಲ ಜೀವ, ಬಡವನ್ ಜೀವ ಹೋಗ್ತದ ಮೂರು ಜನ. ನಿಮ್ಗೇನ್ರಿ ಗೊತ್ತಾಗ್ತದ?
ಎಸ್ ಎಸ್ ಅವರೇ, ಗ್ರಾಮ ಪಂಚಾಯತಿಯಲ್ಲಿ ಯಾವುದು ಕೋಳಿ ಫಾರ್ಮ್ ಓಪನ್ ಮಾಡೋ
ಈಗ ನೋಡಿ, ಈಗ ಮಲಾರ್ ಗ್ರಾಮ ಪಂಚಾಯತ್ ನೀವೇ ಬಂದಿದ್ರಿ ಡಿ ಡಿ ನಾನು ತಾಲೂಕ್ ಪಂಚಾಯತಿ ಅವ್ರಿಗೂ ಫೋನ್ ಮಾಡಿ
ನಾ- ನಾ- ನಾನೇ ಹೋಗಿದ್ದು ಸರ್.
ಟಿ ಒ ಟಿ ಒ ಯಾರಿದ್ದಾರೆ?
ಹೇಳಿದ್ದೀನಿ ಮಾದೇವ್ ಅವ್ರಿಗೆ.
ಸರಿ ಸರ್, ಈಗ
ಅದು ಆರ್ ಡಿ ಪಿ ಅವ್ರದ್ದು ಸರ್ಕ್ಯುಲರ್ ಇದೆ, ಆ ಥರ ಕ್ಲಿಯರ್ ಆಗಿ ಅದರಲ್ಲಿ ಎಷ್ಟು ಟ್ಯಾಕ್ಸ್ ತಗೋಬೇಕು, ಪರ್ಮಿಷನ್ ತಗೋಬೇಕು ಅದೆಲ್ಲ.
ಸರ್ ಇನ್ನೊಂದು ಸರ್ ಇನ್ನೊಂದು ಗಾಜರ್ಕೋಟದಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಸರ್ ಇನ್ನೊಂದು ಕನ್ಸ್ಟ್ರಕ್ಷನ್.
ಹೆಂಗಾಗುತ್ತೆ ಸರ್ ಇದು?
ಸರ್, ನಾವಂತೂ ಕನ್ಸ್ಟ್ರಕ್ಷನ್ ಪರ್ಮಿಷನ್ ನಮಗೆ ಅಂತೂ ಕೊಡ್ಲಿಕ್ಕೆ ಪವರ್.
ನೀವು ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಡಿ ಡಿ ಅವರೇ ಕೇಳ್ರಿ, ನಿಮ್ಮ ಇಲಾಖೆಗೆ ಸಂಬಂಧಪಡುತ್ತೆ ಅದು.
ಇಲ್ಲ ಸರ್, ನಾವು ಕೊಟ್ಟಿಲ್ಲ sir. Yes sir, yes sir. Sir, ಇನ್ನ
ನಿಮ್ಮಲ್ಲಿ ಅವ್ರು ಪರ್ಮಿಷನ್ ತಗತ್ತಾರೋ ಇಲ್ಲೋ, ಎನ್ ಒ ಸಿ ತಗತ್ತಾರೋ, ಗ್ರಾಮ ಪಂಚಾಯತ್ಲಿ ತಗತ್ತಾರೋ ಹೇಳ್ತೀನಿ. ನಾನು ಅನೇಕದು ಇದು ವಿಷಯದಾಗ ತಾಲೂಕ್ ಪಂಚಾಯತ್ ಇ ಹೇಳಿದ್ದೀನಿ, ಸಿ ಅವ್ರಿಗೂ ಹೇಳಿದ್ದೀನಿ. ಅರೆ ನೀವು ಯಾರ್ಯಾರಿಗೆ ಏನೇನೋ ಒಂದು ಐದತ್ತು ಸಾವಿರ ರೂಪಾಯಿ ಕೊಟ್ಟು ಪಿ ಡಿ ಅವ್ರು ಪರ್ಮಿಷನ್ ಕೊಟ್ಟು ಸತ್ರೆ ಅಂತ ಬರ್ತಾರೆ, ಯಾವ ಜವಾಬ್ದಾರಿ ಬಡವರು?
ಸುರಪುರಲ್ಲೂ ಹಂಗೆ ಆಗ್ಯದ. ಕಂಪ್ನಿನೂ ಇಲ್ಲ, ಏನಿಲ್ಲ. ಯಾರೋ ಕೋಳಿ ಫಾರ್ಮ್ ಲ್ಯಾಂಡ್ ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ ಅವ್ರಿಗೆ.
ಎಪ್ಪತ್ತೆಪ್ಪತ್ತು ಎಕರೆ ಇಪ್ಪತ್ತು ಇಪ್ಪತ್ತು ಎಕರೆ ಬಂದು ಏನ್ ಕೋಳಿ ಫಾರ್ಮ್ ಮಾಡ್ತಾರ?
ಆಗಿದೆ.
ಅದಕ್ಕೆ ಏನಿದೆ ಅದಕ್ಕೆ safe guards? Who is responsible? ನಮ್ಮ ಹಾರಾಟನ ಅಲ್ಲಿ ಯಾರೋ ಕೋಳಿ ಫಾರ್ಮ್ ಆಂಧ್ರ ತೆಲಂಗಾಣದವ್ರು ಬಂದ್ ಮಾಡೋದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ, ಮಾಡ್ಲಿ. ಮೂರ್ ಜನ ಸತ್ತರಲ್ಲ, ಅದಕ್ಕೆ ನನ್ಗೆ ಹಾರಾಟ ಆಗಿದೆ. ಈಗ ಪಾಪ ಅವ್ರು ಎಸ್ ಪಿ ಅವ್ರಿಗೆ ಹೇಳಿದ ಮೇಲೆ ಈಗ ಏನೋ ಅವ್ರು ಒಂದಿಷ್ಟು ಪರಿಹಾರ ಏನೋ ಮೊನ್ನೆ ಆರ ಆರೂವರೆ ಲಕ್ಷ ರೂಪಾಯಿ ಏನೋ ಪರಿಹಾರ ಕೊಟ್ಟರು. ನಾವೇ ಅವತ್ತು ಹೋಗಿದ್ದಿಲ್ಲ, ಅಲ್ಲಿ ಫೋನ್ ಮಾಡಿದ್ದಿಲ್ಲ, ಕೇಸ್ ಆಗಿದ್ದಿಲ್ಲ ಅಂದ್ರೆ ಆರು ಲಕ್ಷ ಕೊಟ್ಟದ ಪರಿಹಾರ ಅಂತ ದೊಡ್ಡದಲ್ಲ, ನನ್ನ ಜೀವಕ್ಕೆ ಆರು ಲಕ್ಷ ದೊಡ್ಡದಲ್ಲ. ನೀವೇನ್ ಮಾಡ್ತೀರಿ ಇಲಾಖೆದವರು? ಸರ್, ಮಲಾರ್ ಗ್ರಾಮ ಪಂಚಾಯತಿ ಸಿ ಅವರೇ, ಮಲಾರ್ ಗ್ರಾಮ ಪಂಚಾಯತಿ ಪಿ ಡಿ ಒ, ಹಿಂದಿರ್ತಕ್ಕಂಥ ಪಿ ಡಿ ಒ ಅದೇನೋ ಸ್ವಲ್ಪ ಅಲಿಗೇಷನ್ ಆಗಿತ್ತು, ಅವ್ರು ಬಂದ್ಮೇಲೆ ಏನೋ ಕಳ್ಸಿದ್ರಿ. ಆ ಎಮ್ಮ ಹೋಗುವಾಗ ಅವಸರ ಅವಸರದಾಗ ಏನಪ್ಪ ಅಂತಂದ್ರೆ ದುಡ್ಡು ತಗೊಂಡು ನಿಂತ್ಕೊಂಡ್ರೆ ಕೋಳಿ ಫಾರ್ಮ್ ಕೊಟ್ಟಿದ್ದಾರೆ. ಆ ಕೋಳಿ ಫಾರ್ಮ್ನಾಗ ಏನಪ್ಪ ಅಂದ್ರೆ ಪಶುಪಾಲನಾ ಅಧಿಕಾರಿ ಒಳಗಡೆ ಹೋದ್ರೆ ಅವ್ನು ಎಂಟ್ರಿ ಬಿಡಂಗಿಲ್ಲ. ಏನಿದು?
ನೋಡಿ, ಇವತ್ತು ಎಲ್ಲ ನೀವು ಎಲ್ಲ ನಿಮ್ಮ ತ- ತಾಲೂಕಲ್ಲಿ ಇದ್ದೀರಿ, ಆ ಸಂಸ್ಥೆಯಲ್ಲಿ ನೀವೆಲ್ಲ ಚರ್ಚೆ ಮಾಡಬೇಕು. ಈಗ ಈಗ ಕ್ಲಿಯರ್ ಕ್ಲಾರಿಟಿ ಇದೆ, ಅದೆಲ್ಲ ಏನೂ ಅದರಲ್ಲಿ ಕನ್ಫ್ಯೂಷನ್ ಅಂತ ಏನೂ ಅವಕಾಶ ಇಲ್ಲ. ಯಾವ ಇಲ್ಲಿಗಲ್ ಇದೆ, ಯಾವ ಇಲ್ಲಿಗಲ್ ಇಲ್ಲ. ಸೊ ಡಿ ಸಿ ಎಲ್ಲ ಪಬ್ಲಿಕ್ ನ್ಯೂಸೆನ್ಸ್ ಅಲ್ಲಿ ಅಕಸ್ಮಾತ್ ಕೆಲವೊಂದು illegal, if they are operating as a public nuisance case, you can suo motu take it up. ಹಾಗೆ ಅದರಲ್ಲಿ ಏನೂ ಸಮಸ್ಯೆ ಇಲ್ಲ. So it is causing public nuisance, you just do it. ಮತ್ತು ಎಸ್ಕಾಮ್ದು power supply, water supply, whatever you can act upon that all the powers. So I suggest ಎಲ್ಲ ಸರ್ ಹೇಳಿದ್ಮೇಲೆ ಈಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಆನ್ಲೈನ್ ಅಥವಾ ಏನಾದರೂ ಒಂದು ಮೀಟಿಂಗ್ ಮಾಡ್ತೀವಿ. P D Os will brief the doctors like what are the criteria for doing for operation and starting and whatever punitive action C R P C ದಲ್ಲಿ ಈ ಕ್ರಮದಲ್ಲಿ ನೀವು ತಗೋಬಹುದು. ಸೊ ಎಲ್ಲ ಒಂದು ಗ್ರೂಪ್ ತರ ಮಾಡಿದರೆ ಮೋಸ್ಟ್ಲಿ ಸ್ವಲ್ಪ ಇಶ್ಯೂಗಳು
ಗೌಡಶಾಲಾ ಅಂತ ಬರ್ತದೆ, ಅಲ್ಲಿನೂ ಕೋಳಿ ಫಾರ್ಮ್.
ಅದು ಫ್ಲೈಸ್ ಅದು ಎಲ್ಲ ಸ್ಮೆಲ್ ಅದು ಎಲ್ಲ ಸಾಕಷ್ಟು ತೊಂದರೆ ಆಗ್ತಾ ಇದೆ. So particular case for public discussion ಆಯ್ತು. So but you just sit together or online or offline, whatever way. ಮತ್ತೆ ಆ, ಪಶುಪಾಲನಾ ಇಲಾಖೆಗೆ ಕ- ತಗೋಬೇಕು. ಅಲ್ಲಿ ಅವರು ಎಲ್ಲ ಹೆಲ್ಪ್ ಡೆಸ್ಕ್ ಎಲ್ಲ
Sir, along with revenue also.
ಕೊನೆಯದಾಗಿ ಏನೂ ಆಗಿಲ್ಲ ಅಂದ್ರೆ he has clear power close ಮಾಡಬಾರ್ದು. ನನಗೆ ಪವರ್ಸ್ ಇಲ್ಲ ಅಂದ್ರೆ
ಇಲ್ಲ ಇಲ್ಲ ಪವರ್ ಇಲ್ಲ ಸರ್. ಕನ್ಸ್ಟ್ರಕ್ಷನ್ದು ಪರ್ಮಿಷನ್ ನಾವು ನಾವು ಕೊಟ್ಟಿಲ್ಲ ಸರ್.
ಎಲ್ಲ ನೋಡಿ, ಎಲ್ಲ ಅದು ಆಪರೇಷನ್ಸ್ಗೆ ನಿಮ್ಗೆ ಪವರ್ ಇಲ್ಲ ಅಂದ್ರೆ ನಾವೆಲ್ಲ ಕೂತಿದ್ದೀವಿ, ಎಸ್ ಇದ್ದಾರೆ, ಅವ್ರ ಗಮನಕ್ಕೆ ತಂದು ಎಲ್ಲ ಏನಾದ್ರು ಮಾಡಕ್ ಆಗತ್ತೆ.
Yes yes sir, yes
ನಮ್ Power ಇಲ್ಲ, ನಾವು ಕೈ ಬಿಟ್ಬಿಡೋದು ಹಾಗೆ ಆಗಲ್ಲ.
yes sir. ಇಲ್ಲ ಸರ್.
ಹಾಗೆ ಎಲ್ಲ ನಮ್ ನಮ್ ನೀವು ನೀವೆಲ್ಲ ಕಂಪಾರ್ಟ್ಮೆಂಟ್ ತರ ಕೆಲಸ ಮಾಡಿದ್ರೆ ಮತ್ತೆ ಅವಾಗ ನಮ್ಗೆ ಸಮಸ್ಯೆ ಆಗುತ್ತೆ.
ಏನಿಲ್ಲ, ಇದು ಮೈ ಮೈಗೆ ಎಣ್ಣೆ ಹಚ್ಕೊಂಡು ಕುಂದ್ರೆ ಕೆಲಸ.
ಈಗ ಇದು ಒಂದು ಊರಲ್ಲಿ ಆಗ್ತಾ ಇಲ್ಲಲ್ಲ, ಎಲ್ಲ ಊರಲ್ಲಿ ಆಗ್ತಿತ್ತು ಅಂದ್ರೆ ಈ ತೊಂದರೆ
S P S P sir ಇದ್ದಾರೆ, ಅವ್ರಿಗೆಲ್ಲ ನೀವು ಮಾತಾಡ್ಬೋದು, ಏನ್ ಸಮಸ್ಯೆ ಇದೆ ಅಲ್ಲಿ ಹಾಗೆ U S P ಇದ್ದಾರೆ ಅಲ್ಲಿ, ಎ ಸಿ ಇದ್ದಾರೆ, ಏನೂ ಇಲ್ಲ ಅಂದ್ರೆ A C is like always available for you. C ಗೆ ಹೇಳಿ, ಸಿ ಹೇಳ್ತಾರೆ. ಸೊ ಸಿ ಕಮ್ಯುನಿಕೇಶನ್ ಚಾನಲ್ ಇದೆ, ನೀವು ಹಾಗೆ ಹೇಳಕ್ ಹೋಗ್ಬೇಡಿ.
ಅವಕ್ಕೆ ತೊಂದರೆ ಆಗದಂತೆ ಬರಬೇಕು ಅನ್ನೋದೇ ಉದ್ದೇಶ ಇಲ್ಲಿ. ಬೇರೆ ಯಾರಿಗೂ ತೊಂದರೆ ಕೊಡಬೇಕಂತಿಲ್ಲ. Basically, the industry should grow normally and with you know with some discipline. Vandalism ಬರಬಾರದು.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.